ಸರಕಾರ ಹಾಗೂ ಚುನಾವಣಾ ಆಯೋಗದ ಎಡವಟ್ಟಿನಿಂದಾಗಿ ಕಡಬ ಪಟ್ಟಣ ಪಂಚಾಯಿತಿ ಚುನಾವಣಾ ಮತದಾರರ ಪಟ್ಟಿ ಸಮರ್ಪಕವಾಗಿಲ್ಲ. ಹಾಗಾಗಿ ಚುನಾವಣಾ ಪಟ್ಟಿ ಅಂತಿಮವಾಗದೆ ಚುನಾವಣೆ ನಡೆಸಬಾರದು, ಚುನಾವಣೆಯನ್ನ ಮುಂದೂಡಬೇಕು ಎಂದು Social Democratic Party of India ಆಗ್ರಹಿಸಿದೆ. ಎಸ್ಡಿಪಿಐ ಸುಳ್ಯ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷ ಮೇರಾಜ್ ಸುಳ್ಯ ಕಡಬದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಚುನಾವಣೆ ಜುಲೈ ಹತ್ತರಂದು ಘೋಷಣೆಯಾಗಿದೆ, ಜುಲೈ ಇಪ್ಪತ್ತ ಒಂಬತ್ತಕ್ಕೆ ಅಧಿಸೂಚನೆ ಹೊರಡಲಿದೆ, ಆದರೆ ಮತದಾರರ ಪಟ್ಟಿ ಇನ್ನೂ ನಮ್ಮ ಕೈ ಸೇರಿಲ್ಲ ಎಂದು ಆರೋಪಿಸಿದರು. ಇದರಿಂದಾಗಿ ರಾಜಕೀಯ ಪಕ್ಷಗಳಲ್ಲಿ ಗೊಂದಲವಿದೆ. ಮತದಾರರ ಪಟ್ಟಿ ತಯಾರಿಸುವ ಸಂದರ್ಭದಲ್ಲಿ ಯಾವುದೇ ಪೂರ್ವ ತಯಾರಿ ಇಲ್ಲದೆ ಪ್ರಕ್ರಿಯೆ ಪ್ರಾರಂಭಿಸಲಾಗಿದೆ ಹಾಗೂ ಅದು ವಿಳಂಬವಾಗಿರುವುದರಿಂದ ಗೊಂದಲಕ್ಕೆ ಕಾರಣವಾಗಿದೆ. ಹೆಸರು ಸೇರ್ಪಡೆ ಹಾಗೂ ಕೈಬಿಡುವ ವಿಚಾರದಲ್ಲಿ ಲೋಪವಿರುವುದು ಸಂಶಯಕ್ಕೆ ಎಡೆ ಮಾಡಿದೆ. ಮತದಾರರ ಚುನಾವಣಾ ಪಟ್ಟಿಯನ್ನ ಅಂತಿಮಗೊಳಿಸದೆ ಚುನಾವಣಾ ಘೋಷಿಸುವುದು ಕಾನೂನು ಬಾಹಿರವಾಗಿದೆ. ಇದು ಲೋಕತಾಂತ್ರಿಕ ತತ್ವಗಳಿಗೆ ವಿರುದ್ಧವಾಗಿದೆ ಎಂದಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಎಸ್ಡಿಪಿಐ ತಾಲೂಕು ಉಪಾಧ್ಯಕ್ಷ ವೆಕ್ಟರ್ ಮಾರ್ಟಿಸ್, ಎಸ್ಡಿಪಿಐ ಕಡಬ ಬ್ಲಾಕ್ ಸಮಿತಿ ಅಧ್ಯಕ್ಷ ಬಶೀರ್, ಉಪಾಧ್ಯಕ್ಷ ಹಾರಿಸ್ ಕಳಾರ, ಸದಸ್ಯ ರಮ್ಲಾ ಸನ್ರೈಸ್ ಮತ್ತಿತರರು ಉಪಸ್ಥಿತರಿದ್ದರು.
ಕಡಬ ಚುನಾವಣೆ ಪಟ್ಟಣ ಪಂಚಾಯತ್ನ ಉಸ್ತುವಾರಿಯಾಗಿ ನಾವು ಯಾರನ್ನು ವಿಕ್ಟರ್ ಮಾಡಿ ಸರ್ನು ನಾವು ನೇಮಕ ಮಾಡಿದ್ದೇವೆ. ಅವರು ಈ ಇದರ ಬಗ್ಗೆ ಎಲ್ಲ ಬಹಳ ವಿಸ್ತಾರವಾಗಿ ನಿಮಗೆ ಏನು ಮಾತಾಡಿದ್ದಾರೆ. ಅಲ್ಲಿ ನೋಡಿ, ಹತ್ತನೇ ತಾರೀಕಿಗೆ ಆದಂತಹ ಈ ಆ ಚುನಾವಣೆ ಡಿಕ್ಲೇರ್ ಆದದ್ದು ನಾಳೆ ಏನು ಕ್ಯಾಂಡಿಡೇಟ್ ಅನ್ನು ಫೈನಲ್ ಮಾಡ್ತೇವೆ. ಎಲ್ಲ ಎಲ್ಲೋ ಈ ನಾಮಿನೇಷನ್ ಆಗ್ತಾರೆ, ನಾಳೆ ಸ್ಟಾರ್ಟ್ ಆಗ್ತದೆ. ಇವತ್ತಿಗೆ ಕೂಡ ಏನಾಗಿದೆ, ಇವತ್ತಿಗೆ ಕೂಡ ಮತದಾರ ಪಟ್ಟಿ ಕೈ ಸೇರ್ಲಿಲ್ಲ. ಈ ಮತದಾರ ಪಟ್ಟಿಯಲ್ಲಿ ಎಷ್ಟು ವಾರ್ಡ್ ವಿಂಗಡಣೆ ಆಗಿದೆ, ಯಾವ ತರ ಆಗಿದೆ, ಅದ್ರಲ್ಲಿ ಎಷ್ಟು ಜನ ಇದ್ದಾರೆ, ಹೇಗೆ ಅಂತ ಇನ್ನು ಲಾಸ್ಟ್ ಟೈಮ್ ಆದಂತಹ ಯಾವುದು ಗ್ರಾಮ ಪಂಚಾಯತ್ ಆದಂತಹ ಚುನಾವಣೆ ಯಾವುದು ಆ ಮತದಾರ ಪಟ್ಟಿಯಲ್ಲಿ ಇನ್ನೂ ಇದೆ. ಇನ್ನು ಅದರಲ್ಲಿ ಆ ಹೊಸದಾಗಿ ಸೇರ್ಕೊಂಡವರಿಲ್ಲ, ಅದರಲ್ಲಿ ಕೈ ಬಿಡಬೇಕಾದ್ರೂ ಇನ್ನೂ ಕೈ ಬಿಡಲಿಲ್ಲ. ಈ ತರ ಮಾಡ್ಬೇಕಾದಂತಹ ಸಮಯದಲ್ಲಿ ನಾವೊಂದು ರಾಜಕೀಯ ಪಕ್ಷ ಈ ಚುನಾವಣೆಗೆ ನಾವು ಇಳಿಯುವುದು ಹೇಗೆ? ಗೊಂದಲದಿದ್ದಾರೆ ಗೊಂದಲದಲ್ಲಿದ್ದಾರೆ. ನಾವಿನ್ನು ಏನು ಹದಿಮೂರು ವಾರ್ಡ್ಗಳಲ್ಲಿ ಕೂಡ ನಮ್ಮ ಅಭ್ಯರ್ಥಿನ ಕೂಡ ಹೆಸರು ಫೈನಲ್ ಆಗಿದೆ. ಇಂಥ ಸಮಯದಲ್ಲಿ ಎಲ್ಲೆಲ್ಲಿ ಜನ ಇದ್ದಾರೆ, ಎಲ್ಲೆಲ್ಲಿ ಕೈ ಬಿಟ್ಟಿದ್ದಾರೆ, ಯಾವ ವಾರ್ಡ್ಗೆ ಯಾವ ಓಟನ್ನು ಮಾಡುವುದು ಅಂತ ಹೇಳಿ ನಿಮ್ಗೆ ಗೊತ್ತಿರ್ಬೋದು ಬಹಳ ಸ್ಪಷ್ಟವಾಗಿ. ಈ ತರ ಇರ್ಬೇಕಾದ್ರೆ ನಾವು ಚುನಾವಣೆಗೆ ಇಳಿಯುವುದು ಹೇಗೆ? ಈಗ ಬಹಳ ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟ್ ಹೇಳಿದೆ, ಈ ತರ ಒಂದು ಚುನಾವಣೆಗೆ ಇಳಿಬೇಕಾದ್ರೆ ಇದು ಸ್ಪಷ್ಟತೆ ಇರ್ಬೇಕು, ಇಲ್ಲಿ ಇಲ್ಲಿ ಗೊಂದಲ ಇರಬಾರ್ದು, ಬಹಳ ಪಾರದರ್ಶಕತೆ ಇರಬೇಕು. ಇದು ಯಾವುದೂ ಕೂಡ ಇಲ್ಲದೆ ಒಂದು ತರಾತುರಿಯಲ್ಲಿ ಯಾವ್ದು ಯಾರನ್ನು ಮೆಚ್ಚಿಸ್ಲಿಕ್ಕೆ ಬೇಕಾಗಿ ಒಂದು.